ಫ್ರೆಂಡ್ಸ್, ನಾನು ನಿಮ್ಮ Kamala krishna ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನೋಡಿ, ಫ್ರಾನ್ಸು ಮತ್ತು ಸೀಗಡಿ, ಸೀಗಡಿ ಅಂದರೆ ಫ್ರಾನ್ಸು, ಅವು ಎರಡನ್ನೂ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ ಮತ್ತು ಅವರೇ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಏನೇನು ಬೇಕು ಪದಾರ್ಥಗಳು ನೋಡ್ಕೊಬರೋಣ ಬನ್ನಿ. ನೋಡಿ, ಒಂದು ಆನಿಯನ್ನು, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದೆರಡು ಟೊಮೊಟೊ, ಒಂದು ಸ್ವಲ್ಪ ಕಾಯಿ ಮತ್ತು ಒಂದು ಸ್ವಲ್ಪ ಚಕ್ಕೆ ಮತ್ತು ಒಂದೆರಡು ಲವಂಗ ಹಾಕಿ ಮತ್ತು ಧನಿಯಾ ಪೌಡರು ಇಷ್ಟನ್ನು ಹಾಕಿ ನೀಟಾಗಿ ರುಬ್ಕೊಬರೋಣ. ನೋಡಿ, ಇಲ್ಲಿ ಒಂದು ಹಂಚಿಟ್ಟಿದ್ದೀನಿ. ಹಂಚಿನ ಮೇಲೆ ನಾನು ಏನು ಫ್ರಾನ್ಸ್ ಇದೆ ಅದನ್ನು ನೀಟಾಗಿ ಹುರ್ಕೋಬೇಕು. ಅದು ಬ್ರೌನ್ ಕಲರ್ ಆಗೋವರೆಗೂ ನೀಟಾಗಿ ಕಮ್ಮಿ ಉರಿಲಿ ಹುರ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ನೀರೊಳಗೆ ಹಾಕಬೇಕು. ಅದು ಒಂದು 2ರಿಂದ 3 ಸಲ ವಾಶ್ ಮಾಡಬೇಕು. ನೋಡಿ, ಇದಕ್ಕೆ ತಣ್ಣೀರೊಳಗೆ ಹಾಕಿದ್ದೀನಿ. ಒಂದು 2ರಿಂದ 3 ಸಲ ವಾಶ್ ಮಾಡಬೇಕು. ನೋಡಿ, ಇದಕ್ಕೆ ಅವರೆ ಬೇಳೆನೇ ಹಾಕಿದ್ದೀನಿ. ಇದನ್ನು ಅದಕ್ಕೆ ಹಾಕ್ಬಿಟ್ಟು ಒಂದು ಟೊಮೊಟೊ, ಒಂದು ಬದನೆಕಾಯಿ ಹಾಕ್ಬಿಟ್ಟು ಮಾಡೋದು. ನೋಡಿ, ಇಲ್ಲಿ ಒಂದು ಕುಕ್ಕರ್ ಇಕ್ಕಿದ್ದೀನಿ. ಕುಕ್ಕರಲ್ಲಿ ಆಯಲ್ ಹಾಕ್ತೀನಿ. ಆಯಲ್ ಹಾಕಿದ ಮೇಲೆ ಇವಾಗ ಒಂದು ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಅದಾದಮೇಲೆ ನಾನೇನು ಕಟ್ ಮಾಡಿಟ್ಟಿದ್ದೆ ಮತ್ತು ತೊಳೆದಿಟ್ಟಿದ್ದೆ ಬೇಳೆ ಮತ್ತು ಟೊಮೊಟೊ, ಒಂದು ಆಲೂಗೆಡ್ಡೆ, ಅದನ್ನು ನೀಟಾಗಿ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಏನು ರುಬ್ಬಿಟ್ಟಿದ್ದೆ ಅದನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಮತ್ತು ನಮಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀರು ಹಾಕ್ಕೋಬೇಕು. ನೋಡಿ, ನಮಗೆ ಸಾಕು ಇಷ್ಟು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದು ಒಂದು 2ರಿಂದ 3 ವಿಷಲ್ ಬರಬೇಕು. ಇವಾಗ ನಾನೇನು ಫ್ರಾನ್ಸ್ ತೊಳೆದಿಟ್ಟಿದ್ದೆ ನೀಟಾಗಿ, ಅದಕ್ಕೆ ಸೇರಿಸೋಣ, ಲಾಸ್ಟಿಗೆ ಸೇರಿಸೋಣ. ಫ್ರಾನ್ಸು ಒಂದು 2ರಿಂದ 3 ಸಲ ತೊಳೆದಾಗಿದೆ ಅದು. ಅದಕ್ಕೆ ಇವಾಗ ಇನ್ನೊಂದು ಸಲ ನೀಟಾಗಿ ತೊಳ್ಕೊಂಡು ಫ್ರಾನ್ಸ್ನೂ ಸಾಂಬಾರೊಳಗೆ ಸೇರಿಸೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಉಪ್ಪು ಮತ್ತು ಖಾರ ಎಲ್ಲ ಸರಿಯಾಗೈತೆ ನೋಡ್ಕೊಂಡು, ನೋಡಿ ಎಲ್ಲನೂ ಹದವಾಗಿದೆ ಅಂತ ನೋಡ್ಕೊಂಡು ಈಗ ಮುಚ್ಚಳ ಹಾಕೋಬೇಕು. ಒಂದು 2ರಿಂದ 3 ವಿಷಲು ತೆಗ್ಸೋಣ. ಏಕೆಂದರೆ ಇದು ಟೇಸ್ಟಾಗಿರುತ್ತೆ. ಮತ್ತು ಇದಕ್ಕೆ ಚಪಾತಿ, ದೋಸೆ, ಇಡ್ಲಿ, ಪೂರಿ ಮತ್ತು ಮುದ್ದೆ ಯಾವುದಕ್ಕಾದ್ರೂ ಸರಿ ತಿನ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಕರವಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನೀವು ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು 3 ವಿಷಲ್ ತೆಗ್ದಾದ್ಮೇಲೆ ನೋಡಿ ಯಾವ ರೀತಿ ಬೆಂದಿದೆ, ಯಾವ ರೀತಿ ಮ್ಯಾಶ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಾನು ಇದಕ್ಕೆ ದೋಸೆ ಹಾಕೊಂಡಿದ್ದೆ. ದೋಸೆ ಜೊತೆ ತಿಂತಾಯಿದ್ರೆ ಸೂಪರಾಗಿತ್ತು, ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಹೇಳಿದ ರೀತಿಯೇ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕಾನ್ ಒತ್ತೋದ ಮಿಸ್ ಮಾಡಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಬಾಯ್.